ವಾವ್, ಆ ಮೂಮೆಂಟೇ ಸೂಪರ್ ಅಲ್ಲ?
Yes ma'am. ಮೈ ಜುಮ್ ಅನ್ನತ್ತೆ ಆ ಮೂಮೆಂಟಲ್ಲಿ. ಏನು ಮಾತಾಡಬೇಕು ಏನು ಬರ್ತಾ ಇಲ್ಲ. ಗೆದ್ದಿರೋದೇ ಒಂದು ಖುಷಿ ನನಗೆ. ಯಾಕಂತ ಹೇಳಿದ್ರೆ ಸಾವಿತ್ರಿ ಮ್ಯಾಮ್ ಆಗಿರ್ಬೋದು, ಸೌಂದರ್ಯ ಮ್ಯಾಮ್, ಇವರೆಲ್ಲ ಒಂದು ಮಹಾನಟಿ ಅಂತ ಒಂದು ಪಟ್ಟ ತಗೊಂಡಿದ್ದಾರೆ. ಸೊ ಆ ಸ್ಥಾನದಲ್ಲಿ ಇವಾಗ ನಾನಿದ್ದೀನಿ, ನನಗೂ ಕೂಡ ಒಂದು ಮಹಾನಟಿ ಪಟ್ಟ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ. ಓಕೆ, ನಾನು ಕೂಡ ಮಹಾನಟಿ ಆಗಿದ್ದೀನಿ ಅನ್ನೋ ಒಂದು ಹೆಮ್ಮೆ, ತುಂಬ ಖುಷಿ ಆಗತ್ತೆ ಮ್ಯಾಮ್.
ಮಹಾನಟಿಗೆ ಎಂಟ್ರಿ ಕೊಟ್ಟಾಗ ನಾನು ಫಿನಾಲೆಗೆ ಬರ್ತೀನಿ, ಮಹಾನಟಿ ವಿನ್ನರ್ ಆಗ್ತೀನಿ, ಆ ಕಿರೀಟನ ಧರಿಸ್ತೀನಿ ಅಂತ ಅನ್ಕೊಂಡ್ರ?
ಖಂಡಿತವಾಗ್ಲೂ ಇಲ್ಲ ಮ್ಯಾಮ್. ನನಗೆ ಒಂದು ಒಂದು ತರ್ಟಿ ಸೆಕೆಂಡ್ಸ್ ಟಿ ವಿಯಲ್ಲಿ ಬಂದರೆ ನನಗೇನೋ ಒಂಥರ ಖುಷಿ. ಆ ಆ ಥರ ಅಂದ್ಕೊಂಡು ನಾನು ಒಳಗಡೆ ಬಂದಿದ್ದು, ಮಹಾನಟಿ ಆಡಿಷನ್ಸ್ ಕೊಟ್ಟು ನಾನು ಒಳಗಡೆ ಬಂದಿದ್ದು. ಸೊ ಅವಾಗ ನನಗೆ ಕಾನ್ಫಿಡೆನ್ಸೇ ಇರಲಿಲ್ಲ. ಓಕೆ, ಏನು ಮಾಡೋದು ಮುಂದೆ, ಪ್ರತಿಯೊಂದು ವಾರ ರೌಂಡ್ಸ್ ಕೂಡ ತುಂಬ ಡಿಫಿಕಲ್ಟ್ ಆಗಿರುತ್ತೆ, ತುಂಬ ಕಷ್ಟ ಇರುತ್ತೆ. ಅವ್ರು ಹೇಳ್ತಾಯಿದ್ರು ಪ್ರತಿ ವಾರ ರೌಂಡ್ಸ್ ಕಷ್ಟಪಡಬೇಕಾಗತ್ತೆ, ತುಂಬ ಬೇರೆ ಬೇರೆ ಥರ ರೌಂಡ್ಸ್ ಇರುತ್ತೆ. ಸೊ ಈ ಥರ ಎಲ್ಲ ನಮಗೆ ಹೇಳ್ತಾಯಿದ್ರು. ನನಗೆ ಭಯ ಆಗ್ತಿತ್ತು, ಓಕೆ ಹೇಗೆ ಇರೋದು, ನೆಕ್ಸ್ಟ್ ವಾರ ಏನು ಮಾಡೋದು, ನನಗೆ ಏನು ಮೂಮೆಂಟ್ ಎಂಜಾಯ್ ಮಾಡ್ತಾಯಿದೆ ಅಂದರೆ ಈ ವಾರ ಏನು ಮಾಡ್ತಾರೆ ಅಷ್ಟನ್ನು ಮಾತ್ರ ಫೋಕಸ್ ಮಾಡೋಣ, ಅಷ್ಟನ್ನು ಮಾತ್ರ ಕಲಿಯೋಣ ಅಂತ ಹೇಳಿ ಪ್ರತಿ ವಾರ ನಾನು ಕಲಿತಾ ಇದ್ದಿದ್ದು. ಬಟ್ ಕೊನೆ ಗಂಟ ಬರ್ತೀನಿ, ಕೊನೆ ವಾರದ ತನಕ ಇರ್ತೀನಿ, ಫೈನಲಿಸ್ಟ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆಲ್ಲ ನನಗೆ ಕಾನ್ಫಿಡೆನ್ಸ್ ಬಂದಿದ್ದು ನಮ್ಮ ಜಡ್ಜಸ್ ಆಗಿರ್ಬೋದು, ಅವರಿಂದನೇ ನನಗೆ ಕಾನ್ಫಿಡೆನ್ಸ್ ಬಂದಿದ್ದು.
ಎಸ್, ಒಂದು ಮಹಾನಟಿ ಎಂಟ್ರಿ ಬಗ್ಗೆ ಹೇಳಿದ್ರಿ, ಓಕೆ, ಬಟ್ ಮಹಾನಟಿ ಅಂತ ರಿಯಾಲಿಟಿ ಶೋ ಬರುತ್ತೆ, ನಾನು ಹೋಗಬೇಕು ಅಥವಾ ನೀನು ಹೋಗು ಪ್ರಿಯಾಂಕಾ ಅಂತ ಯಾರು ಸಜೆಸ್ಟ್ ಮಾಡಿದ್ ನಿಮಗೆ?
ನನಗೆ ಸಜೆಸ್ಟ್ ಮಾಡಿದ್ದು ನನ್ನ ಸ್ವಂತ ಅಕ್ಕ ಸೌಜನ್ಯ ಅಂತ.
ಹ್ಮ್
ಅವರು ನನಗೆ ಟಿ ವಿಯಲ್ಲಿ ಬರ್ತಾಯಿತ್ತು ಮಹಾನಟಿ ಶೋ, ರಿಯಾಲಿಟಿ ಹೊಸ ಶೋ ಬರ್ತಾ ಇದೆ ಅಂತ.
ಹ್ಮ್
ಸೊ ಆವಾಗ ನಾನು ಕೂಡ ಟಿ ವಿ ನೋಡಿದೆ, ಓ ರಕ್ಷಿತಾ ಮ್ಯಾಮ್, ರಚಿತಾ ಮ್ಯಾಮ್ ಇವ್ರ ಥರ ನೀವು ನಟಿ ಆಗಬೇಕಾ, ಮಹಾನಟಿ ರಿಯಾಲಿಟಿ ಶೋಗೆ ಆಡಿಷನ್ಸ್ ಕೊಡಿ ಅಂತ ಹೇಳ್ತಾಯಿದ್ರು.
ಹ್ಮ್ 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 ಹ್ಮ್
ಸೊ ಅಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ಬಾಲೋದ್ಯಾನ ಸ್ಕೂಲಲ್ಲಿ ಆಡಿಷನ್ಸ್ ನಡೀತಾ ಇತ್ತು, ಹೋಗಿ ಅಟೆಂಡ್ ಮಾಡಿದೆ.
ಹ್ಮ್
ಸೊ ಅಲ್ಲಿ ಸೆಲೆಕ್ಟ್ ಆದೆ. ಅದಾದಮೇಲೆ ನಾನು ಬ್ಯಾಂಗ್ಳೂರಿಗೆ ಬಂದೆ, ಅಲ್ಲೆರಡು ಆಡಿಷನ್ಸ್ ಕೊಟ್ಟೆ. ಅದ್ರ ಮೂಲಕ ನಾನು ಮಹಾನಟಿ ಒಳಗಡೆ ಬಂದಿದ್ದು. ಸೊ ಅಕ್ಕನ ಸಪೋರ್ಟು, ಅಪ್ಪ ಅಮ್ಮನ ಸಪೋರ್ಟು ನನಗೆ ತುಂಬ ಇತ್ತು.
ಓಕೆ. ಎಸ್, ಅಪ್ಪ ಅಮ್ಮ ಅಕ್ಕ ಅಂತ ಹೇಳಿದ್ರೆ ನಮ್ಗೆ ಗೊತ್ತು ಮೈಸೂರವರು, ಪ್ರಿಯಾಂಕಾ ಮೈಸೂರವರು ಅಂತ.
ಹೌದು,
ನಿಮ್ಮ ಪಕ್ಕನೇ ಹೆಸರು ಪಕ್ಕನೇ ಇದೆ ಪ್ರಿಯಾಂಕಾ ಮೈಸೂರು ಅಂತ.
ಮೈಸೂರು.
ಸೊ ಏನು ಮಾಡ್ಕೊಂಡಿರೋದು ಪ್ರಿಯಾಂಕಾ? ಮೈಸೂರಲ್ಲಿ ಎಲ್ಲಿ ಮನೆ, ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ, ಎಷ್ಟು ಜನ ಮಕ್ಕಳು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳೋದು?
ನಮ್ಮದು ಪುಟ್ಟ ಫ್ಯಾಮಿಲಿ.
ಹ್ಮ್
ನಾನು, ಅಪ್ಪ ಮತ್ತು ಅಕ್ಕ ಮತ್ತು ನಾನು ಇರೋದು. ಅಪ್ಪ ನನ್ನ ಹೆಸರು ಬಂದು ಲೋಕೇಶ್ ಅಂತ, ಹಾಗೆ ಅಮ್ಮ ರೂಪಾ. ಸೊ ಅಕ್ಕ ಸೌಜನ್ಯ ಅಂತ, ಅವ್ರಿಗೆ ಮದುವೆ ಕೂಡ ಆಗಿದೆ. ಇವಾಗ ಅವರು ಹುಣಸೂರಲ್ಲಿದ್ದಾರೆ ಅವರು. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾರೆ ಮನೇಲಿ. ನಾನು ಏನಾದರೂ ಒಂದು ಕನ್ಸು ಕಾಣಿದ್ರೆ, ಅಕ್ಕ ಆಗಿರ್ಬೋದು, ನಾನಾಗಿರ್ಬೋದು, ಏನೇ ಕನ್ಸು ಕಾಣಿದ್ರು ಅದು ನನಸಾಗಬೇಕು. ಇವಾಗ ನಾನು ಓದೋದ್ರಲ್ಲೇ ಮುಂದೆ ಬರಬೇಕು ಅಂತ ಇಲ್ಲ ಅಪ್ಪ ಅಮ್ಮ, ಅವಳು ಏನು ಇಷ್ಟಪಡ್ತಾಳೋ ಅದರಲ್ಲೇ ಮುಂದೆ ಬರಲಿ ಅಂತ ಅವ್ರು ತಿಳ್ಕೊತಾ ಇದ್ರು. ಸೊ ಅಕ್ಕನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ನನ್ನ ತಂಗಿಗೆ. ನನಗೆ ಇಷ್ಟ ಇಲ್ದೋದ್ರು, ಅಂದರೆ ನನಗೆ ಏನು ಸಿಗದೇ ಇದ್ದರು ಆ ತಂಗಿ ಏನು ಇಷ್ಟಪಡ್ತಾಳೆ ಅದ್ರ ಬಗ್ಗೆ ಅವಳು ಜಾಸ್ತಿ ಯೋಚನೆ ಮಾಡ್ತಾಯಿದ್ಲು. ಓಕೆ, ಅವಳಿದ್ದು ಇಷ್ಟಪಟ್ಟಿದ್ದಾಳೆ, ಅವಳಿಗೆ ನಾಳೆ ಇದನ್ನು ಕೊಡಿಸ್ಬಿಡ್ಬೇಕು ಅನ್ನೋದು ಅಕ್ಕನ ಥಿಂಕ್ ಮಾಡ್ತಾಯಿದ್ಲು. ಸೊ ಹೀಗೆ ಪ್ರತಿಯೊಬ್ಬರದ್ದು ಪುಟ್ಟ ಫ್ಯಾಮಿಲಿ ನಮ್ಮದು, ಪ್ರತಿಯೊಬ್ಬರೂ ಅಷ್ಟೇ. ಇವಾಗ ಅಮ್ಮನಿಗೆ ಏನು ಇಷ್ಟ ಅದನ್ನು ಅಕ್ಕ ಮತ್ತು ನಾವು ನೋಡ್ತಾ ಇದ್ವಿ. ಅಪ್ಪ ನಮಗೆ ಮೂರು ಜನಕ್ಕೆ ಏನು ಇಷ್ಟ ಅವರು ಅದ್ರ ಬಗ್ಗೆ ಥಿಂಕ್ ಮಾಡ್ತಾಯಿದ್ರು ಪ್ರತಿ ಸಲ. ಈ ಥರ ಪ್ರತಿ ನಮ್ಮಿಬ್ರಿಗೆ ಏನೇನು ಇಷ್ಟ ಇದನ್ನು ಮಾಡ್ತಾಯಿದ್ರು ಅಪ್ಪ.